2025ರಲ್ಲಿ ಸಿಗದೇ ಇರುವಂತಹ ಅಧಿಕಾರ 2026ರಲ್ಲಿ ಸಿಕ್ಕಿಬಿಡುತ್ತಾ? DKಶಿ ಅವರು ಹೇಳುವಂತೆ DKಶಿ ಅವರ ಬೆನ್ನಿಗೆ ಕಾಂಗ್ರೆಸ್ನ ಎಲ್ಲ ಅಂದರೆ 140 ಶಾಸಕರು ಕೂಡ ಇದ್ದಾರಾ? ರಾಜಣ್ಣ ಅವರು ಮತಚೋರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇಶಾದ್ಯಂತ Rahul Gandhi ಒಂದು ಅಭಿಯಾನವನ್ನು ಮಾಡ್ತಾ ಇದ್ದಾಗ, ಪ್ರತಿಭಟನೆ ಮಾಡ್ತಾ ಇದ್ದಾಗ ಇದರ ಅವಶ್ಯಕತೆನೇ ಇರಲಿಲ್ಲ, ಇವ್ರಿಗೆ ಆವಾಗ ನಂಗೆ ಜ್ಞಾನ ಇರಲಿಲ್ವಾ? ಅವಾಗೆಲ್ಲ ಎಲೆಕ್ಷನ್ ನಡೆಯೋ ಟೈಮಲ್ಲಿ ನಮ್ಮ ನಮ್ಮ ಕೈಲೇ ಇತ್ತಲ್ಲಪ್ಪ, ಅವತ್ತು ಜ್ಞಾನ ಇರಲಿಲ್ವಾ ಅಂತ ರಾಜಣ್ಣ ಮಾತನಾಡಿ ಸಂಪುಟದಿಂದ ಆಚೆಗೆ ಹೋದರು. ಇದೀಗ ರಾಜಣ್ಣವರು ಇನ್ನೊಂದೆರಡು ತಿಂಗಳಲ್ಲಿ ಬಂದು ಬಿಡ್ತಾರೆ ಅಂತ ಅವರ ಮಗ ರಾಜೇಂದ್ರ ಮಾತಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಹಣೆ ಬರಹ ಏನಿದೆಯೋ ಆ ಥರ ಆಗತ್ತೆ ಬಿಡಿ. ಗ್ರಾಮ ಪಂಚಾಯಿತಿ ಅಧ್ಯಕ್ಷನ ಸ್ಥಾನದಲ್ಲಿರುವವನೇ ಒಂದು ಸಲ ಅಧ್ಯಕ್ಷ ಆಗಿ ಮಾಜಿ ಅಂತ ಕರ್ಸ್ಕೊಂಬಿಟ್ಬಿಡ್ತೀನಿ, ಒಂದು ಅವಕಾಶ ಕೊಡಿ ಅಂತ ಕೇಳ್ತಾನೆ. ಒಂದು 3 ದಿನನೋ 3 ತಿಂಗಳು ಅಧಿಕಾರ ಮಾಡಿಬಿಟ್ರೆ ಆಮೇಲೆ ಇಳಿಯಕ್ಕೆ ಒಪ್ಪದೇ ಇಲ್ಲ ಅವನು. ಹಾಗಿದ್ದಾಗ ಮುಖ್ಯಮಂತ್ರಿ ಕುರ್ಚಿಲಿರೋರು ಇಳಿದು ಬಿಡ್ತಾರಾ? ಸುಲಭ ಅಲ್ಲ, ವೆಯ್ಟ್ ಮಾಡೋಣ, ನಮ್ಮ ತಾಳ್ಮೆಗೂ ಒಂದು ಮಿತಿ ಇರುತ್ತೆ. ಮಾತು ಕೊಟ್ಟಿದ್ದೀವ್ರಿ, ಮಾತು ಕೊಟ್ಟಿದ್ದೀರಾ ನೀವು, ಆ ಪ್ರಕಾರ ಇಲ್ಲಿ ಆಗಬೇಕು ಅಂತ ಕೇಳೋ ಸಂದರ್ಭ ಬಂದಿಲ್ಲ. ಇದರಲ್ಲಿ ಕೊಟ್ಟವನು ಕೋಡಂಗಿ, ಈಸ್ಕೊಂಡವನು ಈರ್ಭದ್ರ ಅಂತನಾ? ಅಧಿಕಾರ ಅನ್ನೋದು ಆ ಥರ ಆಗಿಬಿಟ್ಟಿದ್ಯಾ ಇಲ್ಲಿ? ಬಲಾಢ್ಯರ ಕೈಲಿ ಅಧಿಕಾರ ಸಿಕ್ಕಾಕೊಂಡ್ಬಿಟ್ಟಿದ್ಯಾ? ದುರ್ಬಲರ ಕೈಲಿ ಅಧಿಕಾರ ಸಿಗೋದೇ ಇಲ್ವಾ? ಒಂದು ಸೆಂಟಿಮೆಂಟಾ? ಒಬ್ಬ ಭಾವನಾತ್ಮಕವಾಗಿ ಮಾತಾಡ್ತಾ ಇದ್ದಾರೆ, ಒಬ್ಬರು ಪವರ್ಫುಲ್ಲಾಗಿ ಮಾತಾಡ್ತಾ ಇದ್ದಾರಾ ಇಲ್ಲಿ? ಇದರಿಂದ BJPಯ ಬಹಳ ತಿಂಗಳ ಆಸೆ, ಬಹಳ ತಿಂಗಳುಗಳಿಂದ BJPಗೆ DK Shivakumar CM ಆಗಬೇಕು ಅಂತ ಹೇಳಿ ಒಂದು ಮಹದಾಸೆ ಏನಾದರೂ ಇತ್ತ? ಒಬ್ಬ ವ್ಯಕ್ತಿ ಅಲ್ಲಿ CM ಆಗಿ ಇಳಿದು ಮತ್ತೊಬ್ಬ CM ಆಗುವುದರ ನಡುವಿನ ರಾಜಕೀಯ ವಿಪ್ಲವಗಳಿರ್ತವಲ್ವಾ, ಆ ವಿಪ್ಲವದಲ್ಲಿ ಒಳ್ಳೆ ಬೆಳೆ ತೆಗೆಯೋಣ ಅಂತ BJP plan ಮಾಡ್ಕೊಂಡಿತ್ತ? ದೊಡ್ಡ ಹತಾಶೆ ನಿರಾಶೆಯಲ್ಲಿ BJP ಇದೆಯಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ DT Vijendra ಅವರಿದ್ದಾರೆ, BJP ವಕ್ತಾರರು. ಸ್ವಾಗತ ವಿಜೇಂದ್ರ ಅವರೇ ತಮಗೆ ಒಂದು ಡಿಬೇಟ್ಗೆ.
ಸರ್ ನಮಸ್ಕಾರ.
ಇನ್ನು ಡಾಕ್ಟರ್ ಸತೀಶ್ ಅವರಿದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ಸತೀಶ್ ಅವರೇ. ಧನಂಜಯ ಅವರಿದ್ದಾರೆ, ರಾಜಕೀಯ ವಿಶ್ಲೇಷಕರು. ಸ್ವಾಗತ ಧನಂಜಯ ಅವರೇ ತಮಗೆ ಒಂದು ಡಿಬೇಟ್ಗೆ. ಫೈನ್. ಇದೀಗ ನಾನು ವಿಜೇಂದ್ರ ಅವ್ರು ಕೇಳ್ಬಿಡ್ತೀನಿ. ವಿಜೇಂದ್ರ ಅವರೀಗ ಇಲ್ಲಿ DK Shivakumar ಒಂದು ಕಡೆ ಪ್ರಯತ್ನ ಪಡ್ತಾ ಇದ್ದಾರೆ, ಕಾಲ ಪರಿಪಕ್ವವಾಗಿಲ್ವೋ ಅಥವಾ ದೇಶದ ರಾಜಕೀಯ ಸನ್ನಿವೇಶಗಳೇ DKಶಿ ಅವ್ರನ್ನ ಒಂದು CM ಮಾಡಬೇಕು ಅಂತ ಹೇಳಿ ಪೂರಕವಾಗ ವಾತಾವರಣ ಕ್ರಿಯೇಟ್ ಮಾಡಲು ಗೊತ್ತಿಲ್ಲ. ಬಟ್ ನಿಮಗೆ DKಶಿ ಯಾವಾಗ CM, ಪಕ್ಷದಲ್ಲಿ ಒಡಕಿದೆ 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 ಅಂತ ಹೇಳ್ತಾ ಇದ್ದಿದ್ದು ಯಾಕೆ? ನೀವು DKಶಿ ಅವರು CM ಆದರೆ ಏನೋ ಒಂದು ಗಲಭೆಗಳು, ಒಂದಷ್ಟು ಭಿನ್ನಾಭಿಪ್ರಾಯಗಳು, ಒಂದಷ್ಟು ಅಸಮಾಧಾನಗಳು ಏನೋ ಆಗುತ್ತೆ. ಅಸಮಾಧಾನ ಇಟ್ಕೊಂಡು ರಾಜ್ಯಾದ್ಯಂತ ಕ್ಯಾಂಪೇನ್ ಮಾಡಿಬಿಡೋಣ, ಸಾಧ್ಯವಾದರೆ ಬೆಳಗ್ಗೆ ವಾಕಿಂಗ್ ಮಾಡ್ಕೊಂಡು ಪಾದಯಾತ್ರೆ ಮಾಡಿಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ರಾ ಅಂತ?
ಸರ್, ಆ ಥರದ್ದೇನಿಲ್ಲ.
ಹ್ಞೂ ಹ್ಞೂ
ಮೊದಲೇದಾಗಿ ನೋಡಿ, ಈಗ ಅವರು ಈಗ siddaramaiah ಫಾಲೋವರ್ಸ್ಗಳು, ಅವ್ರು ಹೇಳೋ ವಿಚಾರಗಳನ್ನ ನಾವು ಹೇಳ್ತಾ ಇದೀವಿ ಬಿಟ್ಟರೆ ನಾವೇನು ಹೇಳ್ತಾ ಇಲ್ಲ.
ಓಕೆ ಓಕೆ
DK Shivakumar ಫಾಲೋವರ್ಸ್ಗಳು ಹೇಳೋ ವಿಚಾರಗಳು ನಾವು ಹೇಳ್ತಾ ಇದೀವಿ ಬಿಟ್ಟರೆ ನಾವೇನು ಹೊಸದಾಗೇನು ಹುಟ್ಟಾಕಲ್ಲ.
ಹ್ಞೂ ಹ್ಞೂ
ಈಗ ತಾವೇ ತಮ್ಮ ಮೊದಲೇದಾಗಿ ಹೇಳಿದ್ರಿ DK Suresh ಅವರು ತಾಳ್ಮೆಗೆ ಒಂದು ಮಿತಿ ಇರುತ್ತೆ ಅಂತೇಳಿ.
ಮಿತಿ ಕರೆಕ್ಟ್.
ಅದು ನಮ್ದಲ್ಲ ವರ್ಡು, DK Suresh ಅವ್ರದ್ದು.
ಹ್ಞೂ ಹ್ಞೂ
ಅವರಣ್ಣ KPCC ಅಧ್ಯಕ್ಷರಿದ್ದಾರೆ, ಜೊತೆಗೆ ಅವರಣ್ಣ DCM ಇದ್ದಾರೆ, ಅವ್ರಿಗೆ ಅವರ ಒಂದಷ್ಟು ಫಾಲೋವರ್ಸ್ಗಳಿಗೆ ಆಗಬೇಕು ಅನ್ನೋದಿದೆ.
ಓಕೆ.
ಸೊ ಇದರಲ್ಲಿ ನಮ್ದು ಯಾವುದೇ ಥರ, ಈಗ ರಾಜೇಂದ್ರ ಅವರು 5 ವರ್ಷ siddaramaiah CM ಆಗಿರಲಿ ಅಂತ ಅವ್ರು ಹೇಳ್ತಾರೆ.
ಹ್ಞೂ
ಮತ್ತೆ ತಿರ್ಗಾ ಈ ಕಡೆ ರಾಜೇಂದ್ರ ಅವರು, ಇವ್ರು ನಾನು ಇವತ್ತು ಗಮನಿಸ್ತಾ ಇದ್ದೆ, ರಾಜೇಂದ್ರ ಅವರು ಹೇಳ್ತಿದ್ದಾಗೆ ತಿರ್ಗಾ ಮತ್ತೆ ಬಸವರಾಜ ಶಿವಗಂಗಾ ಅವರು ಮತ್ತೆ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಇವರು ಆಗ್ತಾರೆ, DK Shivakumar CM ಆಗ್ತಾರೆ, ನಾವು ಒಳ್ಳೆ ಟೈಮ್ಗೆ ಕಾಯ್ತಾ ಇದೀವಿ ಅಂತ. ಸೊ ಹಿಂಗಾಗಿ ಇವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಕಳೆದ ಸರ್ಕಾರ ಬಂದ್ಬಿಟ್ಟು 2 ವರ್ಷ 8 ತಿಂಗಳಲ್ಲಿ ನಿರಂತರವಾಗಿ ಕುರ್ಚಿ ಕಿತ್ತಾಟ, ಇದು ಬಿಟ್ಟು ಬೇರೆ ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ.
ಏನು ಎರಡೂವರೆ ವರ್ಷದಿಂದ ಕಿತ್ತಾಡ್ತಾ ಇದ್ದಾರೆ ಕುರ್ಚಿ ಕಿತ್ತಾಟ.
2 ವರ್ಷದ 8 ತಿಂಗಳಿಂದ ನಾವೇ ಎಷ್ಟೋ ಸಲ ನಿಮ್ಮ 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 2 ವರ್ಷ ಸರ್, ಈಗ ಮುಂಚೆಯಿಂದನೂ ಸರ್ ಡೇ ಒಂದಿಂದನೂ ನಿಮಗೆ ಸ್ಟಾರ್ಟಿಂಗ್ ಸರ್ ಜಮೀರ್ ಅಹಮದ್ ಏನು ಹೇಳಿದ್ದಾರೆ ತೆಗೆದು ನೋಡಿ, ಆಮೇಲೆ ಸತೀಶ್ ಜಾರಕಿಹೊಳಿ ಅವರು ಅವಾಗ ಏನು ಹೇಳಿದಾರೆ ಅದನ್ನು ತೆಗೆದು ನೋಡಿ.
2.5 ವರ್ಷದಿಂದ ನಾನು ರೀ, 2-3 ತಿಂಗಳು ಅಂತ ಹೇಳಿದ್ರೆ ಏನೋ ಅನ್ಬೋದು ರೀ. ಡೇ ಒನ್ನಿಂದ ಅನ್ನೋ ಥರದಲ್ಲಿ 2 ವರ್ಷ 8 ತಿಂಗಳಿಂದ ಕಿತ್ತಾಟ. ಓಕೆ, ಹಾಂ.
ಅಂದ್ರೆ ಇವರಿಗೆ ಕುರ್ಚಿ ಕಿತ್ತಾಟ ಒಂದು ಮಾಡ್ಕೊಂಡು ಬಿಟ್ರೆ ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಮಾಡಿಲ್ಲ ಸರ್, ಬರೀ ಇದೇ ಮಾಡ್ಕೊಂಡು ಇದು ಮಾಡ್ತಾರೆ. ಜೊತೆಗೆ
ನೀವು 3-3 CM ಮಾಡಿದಾಗ ಬಹಳ ಎಲ್ಲ ಚೆನ್ನಾಗಿತ್ತು ಅವಾಗ.
ನಾವು ನೋಡಿ ಸರ್, ಈಗ ನಮ್ದು ಆರೋಪಗಳು ಮಾಡಿದ್ರಲ್ಲ, ಅಲ್ಲ ಈಗ ನಾವು ಸರ್ ಈಗ ನೋಡಿ, ಅಲ್ಲ ಈಗ ನಮ್ದೆಲ್ಲ ಆರೋಪಗಳು ಮಾಡಿ, ನಮ್ಮ ಮೇಲೆ ಸುಳ್ಳು ಆರೋಪಗಳು ಮಾಡಿ ನೀವು ಅಧಿಕಾರಕ್ಕೆ ಬಂದ್ರಲ್ಲಪ್ಪ.
ಬಹಳ ಅದು ಅಲ್ಲ, CM ಮಾಡಿಬಿಟ್ಟಿದ್ದೀರಿ, ಇಲ್ಲಿ ಕಿತ್ತಾಡ್ತಾವ್ರೆ ಅಂತಂದ್ರೆ ಹೇಳ್ಬೋದು, ನೀವು CM ಮಾಡಿಬಿಟ್ಟಿದ್ರಲ್ಲ ನೀವು ಅಂತ. ಓಕೆ
ಈಗ ನಮ್ದು ಅಧಿಕಾರದಲ್ಲಿಲ್ಲ, ನಾವು ವಿರೋಧ ಪಕ್ಷದಲ್ಲಿ ಆಗಿದ್ದೀವಿ.
ಓಕೆ.
ನಮಗೆ ನಾವು ಕೇಳ್ತಾ ಇರೋದು ಇಷ್ಟೇ, ಜನಗಳಿಗೆ ಕೆಲಸ ಮಾಡಿ, ಅಭಿವೃದ್ಧಿ ಕೆಲಸ ಮಾಡಿ. ಅದು ಬಿಟ್ಬಿಟ್ಟು ಬರೀ ಭ್ರಷ್ಟಾಚಾರ ಮಾಡ್ತಾ ಇದೀರಾ.
ಹ್ಞೂ
ಮೂಡ ಹಗರಣದಿಂದ ಹಿಡಿದು ವಾಲ್ಮೀಕಿ ಹಗರಣ ಹಿಡಿದು ಬೋವಿ ನಿಗಮ ಹಗರಣ ಹಿಡಿದು ಕಸ ಗುಡಿಸೋ ಯಂತ್ರ ಸ್ವಾಮಿ 613 ಕೋಟಿ ಹಗರಣ ಮಾಡಿದ್ರಿ. ಅಬಕಾರಿ ಇಲಾಖೆಯಲ್ಲಿ ಈಗಾಗಲೇ ಬರ್ತಾ ಇದೆ, ಒಂದ್ಸಲಿ ಮುಂಚೆನೂ ಬಂದಿತ್ತು, ಈಗಲೂ ಬರ್ತಾ ಇದೆ. ಇದ್ರ ಜೊತೆ ಗೃಹಲಕ್ಷ್ಮಿ 5,000 ಕೋಟಿ ಹಗರಣ ಮಾಡಿದ್ರಿ. STP TSP amount ದಲಿತರಿಗೆ ಸೇರ್ಬೇಕಾಗಿರೋದು ಹಣನ ನೀವು ಅದನ್ನ ಬೇರೆ ಇನ್ನದಕ್ಕೂ ಯೋಜನೆಗಳಿಗೆ ಉಪಯೋಗಿಸ್ಬಿಟ್ಟು ದಲಿತರಿಗೂ ಮೋಸ ಮಾಡ್ತಾ ಇದೀರಾ. ಇನ್ನೊಂದ್ ಕಡೆ ನೋಡಿದ್ರೆ ನೀವು ಬೆಲೆ ಏರಿಕೆ ಮಾಡ್ತಾ ಇದೀರಾ. ಈಗ ನೋಡಿ, ಸ್ಟಾಂಪ್ ಡ್ಯೂಟಿ 200% ಇದ್ದಿಂದ 500% ಹೆಚ್ಚಳ ಮಾಡಿದ್ರಿ, ಬಸ್ ದರಗಳ 15% ಹೆಚ್ಚಳ ಮಾಡಿದ್ರಿ. ಈ ಕಸ ಸುಂಕ ಬಂದ್ಬಿಟ್ಟು ಬೆಂಗಳೂರಲ್ಲಿ 10ರಿಂದ 400 ರೂಪಾಯಿಗೆ ಮಾಡಿದ್ದಾರೆ. ಮೃಗಾಲಯ ಪ್ರವೇಶ ಶುಲ್ಕ ಏನೋ ಒಂದು ಜನ ನೋಡಿ, ಇಲ್ಲಂತೂ ಇವರಂತೂ ಬರೀ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಅದಕ್ಕೆ ಇದು ಬೇಡಪ್ಪ ಒಂದು ಸ್ವಲ್ಪ ಮೃಗಾಲಯ ಹೋಗೋಣ ಅಂದ್ರೆ ಅಲ್ಲೂ ಎಂಟ್ರಿ ಫೀಸ್ ಅಲ್ಲೂ ಜಾಸ್ತಿ ಮಾಡಿದ್ರಿ, ನೀರಿನ ಬೆಲೆ ಜಾಸ್ತಿ ಮಾಡ್ತಾ ಇದ್ರಿ, ಎಲೆಕ್ಟ್ರಿಸಿಟಿ ಬೆಲೆ ಜಾಸ್ತಿ, ಮೆಟ್ರೋ ಬೆಲೆ ಜಾಸ್ತಿ, ಒಟ್ಟು ಒಂದ್ ಕಡೆ ಭ್ರಷ್ಟಾಚಾರ, ಇನ್ನೊಂದ್ ಕಡೆ ಬೆಲೆ ಏರಿಕೆ. ಇದ್ರ ಜೊತೆಗೆ ಸರ್ ಕಳಪೆ ಆಡಳಿತ. ನೀವು ನೋಡಿ, ಈಗ ಒಂದು ಅವರ ಈಗ ತಮಗೆಲ್ಲ ಗೊತ್ತಿದೆ, ಬಹಳಷ್ಟು ತಮ್ಮ ಮಾಧ್ಯಮಗಳಲ್ಲೆಲ್ಲ ನಾವು ನೋಡಿದೀವಿ, ಈ KSRTC, BMTC ಇವ್ರಿಗೆಲ್ಲ ಸರಿಯಾಗಿ ಸಂಬಳನೇ ಕೊಡ್ತಾ ಇಲ್ಲ. ಇದ್ರ ಜೊತೆ ಗೃಹ ಇಲಾಖೆ ಅಂತೂ ಸಂಪೂರ್ಣ ನೆಲಕಚ್ಚೋಗ್ಬಿಟ್ಟಿದೆ.
ಫೈನ್.
ಅವ್ರು ನೋಡಿದ್ರೆ ಗೃಹ ಇಲಾಖೆ ಸಚಿವರು, ಗೃಹ ಸಚಿವರು ಅವ್ರಿಗೇನು ಅಂದ್ರೆ ಗೊತ್ತಿಲ್ಲ ಅಂತಾರೆ, ಅವ್ರಿಗೇನು ಅವ್ರ ಇಲಾಖೆಯಲ್ಲಿ ಏನಾಗ್ತದೆ ಅಂತ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಫೈನ್. ಸತೀಶ್ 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 ಸತೀಶ್, ಈಗ ಇವ್ರ ಹತ್ರ ಒಂದು ಪಟ್ಟಿ ಇದೆ ಸತೀಶ್.
ಸೊ ಹಿಂಗಾಗಿ ಈ
ಈಗ.